ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯ. ಪ್ರತಿಯೊಬ್ಬರಿಗೂ ಈ ವರ್ಷ ಒಳ್ಳೇದಾಗಲಿ, ಚೆನ್ನಾಗಿರಿ ಅಂತ ಹಾರೈಸ್ತಾ ವಿಷಯನ ಸ್ಟಾರ್ಟ್ ಮಾಡ್ತೀನಿ. ಸ್ನೇಹಿತರೆ, ಪ್ರತಿಯೊಬ್ಬರು ಹೊಸ ವರ್ಷನ ಆಚರಣೆ ಒಂಥರ ಹಬ್ಬದ ಥರನೇ ಆಚರಣೆ ಮಾಡ್ತಾ ಇದ್ದೀರಿ. ಮಾಡಿ, ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಏನಪ್ಪ ವಿಷಯ ಅಂದರೆ, ಸ್ನೇಹಿತರೆ, ಪ್ರತಿಯೊಬ್ಬರೂ ಜೀವನದಲ್ಲಿ ಚೆನ್ನಾಗಿರಬೇಕು ಅಂತಲೇ ಇಷ್ಟಪಡೋದು. ಪ್ರತಿಯೊಬ್ಬರೂ ಯಾರು ಕೆಟ್ಟದ್ದಾಗಬಾರ್ದು, ಒಳ್ಳೇದಿರಲಿ, ಚೆನ್ನಾಗಿರಲಿ ಅಂತ ಹಾರೈಸ್ತಾರೆ. ಆದರೆ ನಮ್ಮ ಜನಗಳು ಏನು ಮಾಡ್ತಾರೆ ಅಂದರೆ, ಪ್ರತಿಯೊಬ್ಬರೂ ಒಳ್ಳೇದಾಗಲಿ ಅಂತಲೇ ಹಾರೈಸ್ತಾರೆ. ಆದರೆ ಅವ್ರು ಮಾಡೋ ಕೆಲಸಗಳೆಲ್ಲ ಕೆಟ್ಟ ಕೆಲಸಗಳೇ ಮಾಡ್ತಾರೆ ಎಷ್ಟೋ ಜನ, ಕೆಲವೊಂದಷ್ಟು ಜನ. ಸ್ನೇಹಿತರೆ, ಜೀವನದಲ್ಲಿ ನಮಗೆ ಸಾವು ಯಾವತ್ತು ಬರ್ತದೆ, ಯಾವಾಗ ನಾವು ಸತ್ತೋಯ್ತೀವಿ ಅನ್ನೋದೇ ಒಂದು ಗೊತ್ತಾಗಲ್ಲ. ಇವಾಗ ತಿನ್ನೋ ಅನ್ನನೂ ಸಹಿತ ಬಾಯಿಗೆ ಹೋದತ್ತೋ ಹೋಗಲ್ತೋ, ಆ ಥರದ ಸನ್ನಿವೇಶದಲ್ಲಿ ಸಾವುಗಳು ಬರ್ತವೆ. ಆದ್ದರಿಂದ ನಾನು ನಮ್ಮ ಜನಗಳಿಗೆ ಹೇಳೋದು, ಪ್ರತಿಯೊಬ್ಬರಿಗೂ ತಿಳಿಸೋದೇನಪ್ಪ ಅಂದರೆ, ಸ್ನೇಹಿತರೆ, ಯಾರೇ ಆಗಲಿ ಯಾರಿಗೂ ಮೋಸ ಮಾಡಬೇಡಿ, ಸುಳ್ಳು ಹೊಡ್ಬೇಡಿ, ಕಳ್ತನ ಮಾಡಬೇಡಿ, ಇನ್ನೊಬ್ರನ್ನ ಹೊಡ್ಕೊಂಡು ನಾವು ಬದುಕಬೇಕನ್ನೋದನ್ನು ಯೋಚನೆ ಮಾಡಬೇಡಿ. ಹೊಸ ವರ್ಷ ನಾವು ಪ್ರತಿಯೊಬ್ಬರು ಆಚರಣೆ ಮಾಡೋದು ಚೆನ್ನಾಗಿರಲಿ ಅಂತ ಆಚರಣೆ ಮಾಡ್ತೇವೆ. ಅದೇ ಥರ ಪ್ರತಿಯೊಬ್ಬರು ಚೆನ್ನಾಗಿರಲಿ ಅನ್ನೋದನ್ನೇ ಹಾರೈಸಬೇಕು, ಕಾರ್ಯರೂಪಕ್ಕೆ ತರಬೇಕು, ಮಾಡಿ ತೋರಿಸ್ಬೇಕು. ಅದು ಬಿಟ್ಬಿಟ್ಟು ಈಗಿನ ಜನ್ರೇಷನ್ ನೀವು ನೋಡಿರ್ಬೋದು, ಬೇರೆಯವ್ರನ್ನ ಹೊಡ್ಕೊಂಡು ತಿನ್ನೋದು, ನಾನು ಚೆನ್ನಾಗಿರೋಣ ಅವ್ನು ಕಟ್ಕೊಂಡು ನಮಗೇನು ಈ ಕ್ಷಣದಲ್ಲಿ ಅನ್ನೋದನ್ನೇ ಪ್ರತಿಯೊಬ್ಬರು ಯೋಚನೆ ಮಾಡ್ತಾ ಇರೋದು. ಇನ್ನೊಂದು ಸನ್ನಿವೇಶ ಬಂದವು ನಿಮ್ಗೆ ಗೊತ್ತಿರ್ಬೋದು ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಈಗ ಜಾಸ್ತಿ ಜಮೀನು ವ್ಯವಹಾರನೇ ಜಾಸ್ತಿ ಹೆಚ್ಚಿಗೆ. ಈಗ ಜಮೀನುಗಳು ಬೇರೆಯವ್ರ ಹೆಸರಲ್ಲಿ ಮಾಡಿರಲ್ರು, ಸೈನ್ ಹಾಕಿರೋರು ಯಾರು, ಅದನ್ನೇ ಒಂದು ದೊಡ್ಡ ಕತೆ ತಗೊಂಡು ಕೇಸ್ ಹಾಕಿ ಯಾವುದೋ ಕಷ್ಟಪಟ್ಟು ಜಮೀನು ಜಮೀನುಗಳು ತಗೊಂಡಿರ್ತಾರೆ. ಅದು ಹಾಕಿ ತಗೊಂಡು ಕೋರ್ಟ್ಗೆ ಹಾಕೋದು, ಕೇಸ್ ಹಾಕೋದು, ಇದೇ ಜಾಸ್ತಿ ನಡೀತಾ ಇರೋದು ವ್ಯವಹಾರ. ಬೇರೆಯವ್ರ ಜಮೀನು ಹೆಸರಿದ್ರೆ ತಿರ್ಗಿ ನಮಗೆ ಬರಬೇಕಂತ ಜಮೀನು ಕಿತಾಪತಿ ಮಾಡೋದು, ದುಡ್ಡನ್ನ ಹೊಡ್ಕೊಳ್ಳೋದು, ಜಮೀನನ್ನ ಮಾರಿಬಿಡೋದು, ಕೊಡದೇರೆ ಜಮೀನು ಒಳಗೆ ಮಾರಿಬಿಡೋದು, ಅವ್ರ ಹೆಸ್ರಿಗೆ ಮಾಡಿಸ್ಕೊಬಿಡೋದು, ಈ ಥರದೊಂದು ಸಖತ್ ತೊಂದರೆಗಳು ಕೊಡ್ತಾವ್ರೆ ನಮ್ಮ ಜನಗಳು. ಈ ಹೊಸ ವರ್ಷದಲ್ಲಿ ನಾನು ಜನಗಳಿಗೆ ಇವತ್ತು ಬುದ್ಧಿ ಎಲ್ಲ ಬೇಡ. ಯಾಕೆ ಅಂದರೆ ಸ್ನೇಹಿತರೆ, ನಾನು ಹೇಳ್ತಾ ಇರೋದು, ಮನುಷ್ಯನಿಗೆ ಸಾವು ಯಾವಾಗ ಬಂದತ್ತೋ ಗೊತ್ತಾಗಲ್ಲ, ಯಾವ ಕ್ಷಣದಲ್ಲಾರ ಬರ್ಬೋದು. ಆದ್ರಿಂದನೇ ಬದುಕೋ ಇರೋಷ್ಟು ದಿನ ಚೆನ್ನಾಗಿರಬೇಕು, ಬೇರೆಯವ್ರಿಗೆ ಒಳ್ಳೇದನ್ನೇ ಮಾಡಬೇಕು. ಆಗಿನ ಕಾಲದಲ್ಲಿ ಕಷ್ಟಪಟ್ಟು ಏನೋ ಜಮೀನುಗಳೆಲ್ಲ ತಗೊಂಡಿರ್ತಾರೆ ಜನಗಳು. ಇವತ್ತಿನ ಪರಿಸ್ಥಿತಿ ಗೊತ್ತಿಲ್ಲದೆ ಜನಗಳು ಭಾಳ ತೊಂದರೆ ಕೊಡ್ತಾವ್ರೆ ಜನಗಳು. ಇದರಿಂದನೇ ಎಷ್ಟೋ ಜನ ನಮ್ಮ ಜನಗಳು ಮನಸ್ಸು ನೋವು ಮಾಡಿಕೊಂಡು ಯಾರಿಗೂ ಹೇಳ್ತಾ ಇಲ್ಲ. ಆದ್ದರಿಂದ ನಮ್ಮ ಜನಗಳಿಗೆ ನಾನು ತಿಳಿಸ್ತಾ ಇದ್ದೀನಿ, ಮೋಸ ಮಾಡಬೇಡಿ, ಇನ್ನೊಂದು ಆಮ್ಯಾಕೆ ಕೆಟ್ಟ ಕೆಟ್ಟ ಮಾತುಗಳನ್ನ ಜನಗಳಿಗೆ ಬೈಬೇಡಿ, ಏನು ಪ್ರಯೋಜನ ಇಲ್ಲ. ಅದರಿಂದನೇ ನೋಡಿರ್ಬೋದು ನೀವು, ಪ್ರತಿಯೊಂದು ಮಾಧ್ಯಮಗಳಲ್ಲಿ ತೋರಿಸ್ತಾ ಇರ್ತಾರೆ ಎಷ್ಟೆಷ್ಟು ಪ್ರಾಬ್ಲಮ್ಗಳಾಯ್ತವೆ, ಸಾವು ನೋವುಗಳಾಯ್ತವೆ, ಏನು ಪ್ರಯೋಜನ ಇಲ್ಲ ಅದರಿಂದ.
ಸುಮ್ಮನೆ <clears throat> ಕಾಲ ಒಯ್ತಾ ಇರ್ತದೆ, ಮಾಡೋ ಕೆಲಸ ಉಳ್ಕೋತವೆ. ಆದ್ರಿಂದನೇ ಕಾಲ ಯಾವತ್ತೂ ಇರಲ್ತು, ಒಯ್ತಾ ಇರ್ತದೆ. ನಾವೇನು ತಪ್ಪು ಮಾಡಿದ್ದೋ ಅದೇ ಉಳ್ಕೊಳ್ಳೋದು ಲಾಸ್ಟ್ಗೆ. ಲಾಸ್ಟ್ ಗಂಟ ಕೊನೆ ಗಂಟ ಹಿಂಗೆ ಮಾಡರಂತೆ ಅಂತ ಹೆಸರು ಬರ್ತದೆ. ಆದ್ರಿಂದನೇ ನಮ್ಮ ಜನಗಳಿಗೆ ನಾನು ಹೇಳೋದು, ಯಾವ ಥರ ನಾವು ಹೊಸ ವರ್ಷನ ಸೆಲೆಬ್ರೇಟನ್ ಮಾಡ್ತೀವಿ, ನಾವು ಹಾರೈಸಿ ಇದು ಮಾಡ್ತೀವಿ, <clears throat> enjoy ಮಾಡ್ತೀವಿ, ಅದೇ ಥರ ಜೀವನದಲ್ಲಿ ಪ್ರತಿಯೊಂದೂ ಒಳ್ಳೇದನ್ನೇ ಬಯಸಿ, ಒಳ್ಳೇದಾಯ್ತದೆ ನಿಮಗೆ. ಈ ಭೂಮಿ ಮೇಲೆ ಒಂದು ಶಕ್ತಿ ಅನ್ನೋದು ಅದೇ. ಈ ಕಾಲದಲ್ಲಿ ನೀವು ನೋಡಿರ್ಬೋದು, ರೊಟ್ಟಿ ತಿರುವಾಕ್ದಂಗೆ ಇವತ್ತು ತಪ್ಪು ಮಾಡಿರ್ಬೋದು, ನಾಳೆ ದಿನ ಆಲೆ ಅವ್ನು ತೋರಿಸ್ತಾ ಇರ್ತದೆ ಏನೋ ಪ್ರಾಬ್ಲಮ್ಗಳ. ಆ ಥರದೊಂದು ಪ್ರಾಬ್ಲಮ್ಮು ಘಟನೆಗಳು ನಮ್ಮೂರುಗಳಲ್ಲಿ ಪ್ರತಿಯೊಂದು ಸುತ್ತಮುತ್ತ ನಡೀತಾ ಇರ್ತವೆ. ಆದ್ದರಿಂದ ನಾನು ಜನಗಳು ತಿಳಿಸೋದು ಏನಪ್ಪ ಅಂದರೆ, ಪ್ರತಿಯೊಬ್ಬರು ಚೆನ್ನಾಗಿರ್ರಿ, ಒಳ್ಳೇದನ್ನು ಮಾಡಿ, ಕೆಟ್ಟದನ್ನು ಮಾತ್ರ ಮಾಡಬೇಡಿ ಯಾವತ್ತೂ. ಮಕ್ಳುಗಳಿಗೂ ಅದೇ ಸಹಿತ ಹೇಳ್ಕೊಡಿ, ಕೆಟ್ಟದನ್ನು ಮಾಡಬೇಡಿ, ಒಳ್ಳೇದು ಮಾಡಿ, ಒಳ್ಳೇದನ್ನೇ ಬಯಸಿ ಪ್ರತಿಯೊಬ್ರಿಗೂ. ನಮಗೂ ಒಂದಿನ ಒಳ್ಳೇದಾಯ್ತದೆ. ಈ ಕ್ಷಣದಲ್ಲಿ ನಮ್ಗೆ ಕೆಟ್ಟದಾಗಿರ್ಬೋದು, ನಾಳೆ ದಿನ ನಮ್ಗೆ ಬಹಳ ಒಳ್ಳೇದು ಕಾಲ ಬಂದೇ ಬರ್ತದೆ. ಅದರಿಂದನೇ ಬೇರೆಯವ್ರಿಗೆ ಯಾವತ್ತೂ ಮೋಸ ಮಾಡೋದು ಮಾತ್ರ ಹೋಗಬೇಡಿ. ಯಾಕಂದರೆ ಅವರು ಸಹಿತ ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ. ಇನ್ನೊಂದು ವಿಚಾರ ಸ್ನೇಹಿತರೆ, ಈಗಿನ ಕಾಲದಲ್ಲಿ ಎಷ್ಟೋ ಜನ ದುಡ್ಡನ್ನ ವ್ಯವಹಾರ ಮಾಡ್ತಾರೆ, ಈಸ್ಕೊಂಡವ್ರಿಗೆ ಕೊಡಲ್ರು, ಕೊಟ್ಟವ್ರಿಗೆ ಅದೊಂದು ಪ್ರಾಬ್ಲಮ್ ಮಾಡ್ತಾರೆ. ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಏನೋ ಕಷ್ಟದಲ್ಲಿ ಬಂದ ಅಂತ ಸಹಾಯ ಮಾಡಿರ್ತಾರೆ. ಈ ಥರದೊಂದು ಮೋಸದ ಕಾರ್ಯಕ್ರಮಗಳನ್ನ ನೀವು ಮಾಡ್ಕೊಂಡಿದ್ದೆ ಆದರೆ ಜೀವನದಲ್ಲಿ ಮ್ಯಾಲ್ಕೆ ಬರಲ್ರಿ, ಇನ್ನು ಕೆಳಮಟ್ಟಕ್ಕೇ ಒಯ್ತಾ ಇರ್ತೀರಿ. ಒಂದು ಸುಳ್ಳು ಹೇಳಿದ್ರೆ ಇನ್ನೊಂದು ಸುಳ್ಳು ಸುಳ್ಳು ಪೋಣಿಸ್ತಾನೆ ಇರಬೇಕು. ಅವಾಗ ಏನಾಯ್ತದೆ, ಜೀವನದಲ್ಲಿ ಮುಂದೆ ಬರೋಕೆ ಆಗಲ್ತು. ನಮ್ಮ ಜನಗಳಿಗೆ ನಾನು ಏನು ಹೇಳಪ್ಪ ಅಂದರೆ, ಸಾಲ ಮಾಡಬೇಡಿ. ಸಾಲ ಮಾಡಿದ್ರೆ ಅದೇ ಮನ್ಸನ್ನು ಜಾಸ್ತಿ ಹೊಡ್ತಾ ಬೀಳೋದು. ಒಂದು ಸ್ವಲ್ಪ ಸಾಲ ಮಾಡಿದ್ರೆ ಆ ಸಾಲ ತೀರ್ಸಕ್ಕೆ ಇನ್ನೂ ಸ್ವಲ್ಪ ಸಾಲ ಮಾಡ್ಬೇಕು, ಇನ್ನೂ ಸ್ವಲ್ಪ ಸಾಲ ಮಾಡ್ಬೇಕು, ಹಂಗೆ ಒಯ್ತಾ ಇರ್ತದೆ. ಅವಾಗ ಏನಾಯ್ತು, ಮನ್ಸಿಗೆ ಸಾಲ ಹೊಡ್ತಾ ಬರ್ತದೆ, ಹೊಡ್ತಾ ಬಂದಾಗ ಕಷ್ಟ ಬರ್ತದೆ. ಸಾಲ ಜೀವನದಲ್ಲಿ ಮುಂದೆ ಬರೋಕೆ ಆಗಲ್ತು ಆದಷ್ಟು. ಯಾಕೆಂದರೆ ಇವತ್ತು ಸಂಪಾದನೆ ಮಾಡೋದು ನಮಗಿಲ್ಲ, ಇವತ್ತು ಏನಾರ ಒಂದು ತಿಂಗಳು ಗಂಟ ಸಂಪಾದನೆ ಮಾಡ್ತೀರಿ ನೀವು ನೋಡಿರ್ಬೋದು, ಇನ್ನೊಂದು ತಿಂಗಳು ಬರೋದಕ್ಕೆ ಜೋಬಲ್ಲಿ ದುಡ್ಡೇ ಇರಲ್ತು. ನಾವು ಸಂಪಾದನೆ ಮಾಡೋದು ನಮಗೆ ಇರಲ್ತು, ಇನ್ನು ಬೇರೆಯವ್ರು ತಗೊಂಡು ನಾವೇನು ಮಾಡೋಣ? ಅದು ಉಳ್ದತ್ತೆ, ಅದು ಉಳಿಯಲ್ತು. ಆದ್ದರಿಂದನೇ ನಮ್ಮ ಜನಗಳಿಗೆ ಹೇಳೋದು, ಯಾವತ್ತು ಪ್ರೀತಿ ವಿಶ್ವಾಸದಿಂದಿರಿ, ಚೆನ್ನಾಗಿರಿ, ಒಳ್ಳೆ ಊಟ ಮಾಡಿ. ಈಗಿನ ಕಾಲದಲ್ಲಿ ನೀವು ಊಟದ ಬಗ್ಗೆ ಹೇಳ್ಬೇಕಂದ್ರೆ ಸ್ನೇಹಿತರೆ, ಊಟ ಅನ್ನೋದು ಈ ಕಲಬೆರಕೆ ಆಗ್ಬಿಟ್ಟದೆ ನಮ್ಮ ಜನ್ರೇಷನ್ಗೆ. ಎಲ್ಲ ಮೋಸ, ಎಲ್ಲ ತಳುಕು ಬಣ್ಣ ಕಟ್ಟಿ ಈ ಥರದೊಂದು ಊಟವನ್ನು ಮಾಡಬೇಡಿ, ವಿಪರೀತ ಕಾಯಿಲೆಗಳು ಬರ್ತವೆ. ಆದಷ್ಟು ಒಳ್ಳೆ ಊಟ ಮಾಡಿ, ಜೀವನದಲ್ಲಿ ಚೆನ್ನಾಗಿರಿ, ಒಳ್ಳೆ ಮಾತಾಡಿ, ಬೇರೆಯವ್ರಿಗೆ ತೊಂದರೆ ಕೊಡಬೇಡಿ ಅಂತ ನಾನು ತಿಳಿಸ್ತೀನಿ ನನ್ನ ಸ್ನೇಹಿತರೆ.